ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನ್ ಬೆಂಗಳೂರಿಯನ್ ಚಾನಲ್ಗೆ ಸ್ವಾಗತ. ಆಲ್ಮೋಸ್ಟ್ ಆಲ್ ಈ ಪೋಸ್ಟರ್ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನಾನು ಏನು ಮಾತಾಡೋಕ್ಕೆ ಬಂದಿದ್ದೀನಿ ಅಂತ. ಮೊದಲನೇದಾಗಿ 2024 ಈ ಫೆಬ್ರವರಿ ತಿಂಗಳಿಂದ ಇದನ್ನು upendra ಅವ್ರಿಗೆ ಮೀಸಲಿಟ್ಬಿಟ್ಟಿದ್ದೀವಿ ಅನ್ನಿಸ್ತಿದೆ. ಯಾಕಂದರೆ 25 ವರ್ಷಗಳ ಹಿಂದೆ ಬರೆದಂಥ ಒಂದು ಕರಿಮನಿ ಮಾಲೀಕ ಸಾಂಗ್ ಏನಿದೆ ಅದು ಲೈಕ್ ತುಂಬ ವೈರಲ್ ಆಗುತ್ತೆ, ತುಂಬ ಫೇಮಸ್ ಆಗುತ್ತೆ ಆ ಕೊಟ್ಟೂರು ಹುಡುಗನಿಂದ. ಹಾಗೆ ಅಲ್ಲಿಂದ ಬಂದರೆ ಇವಾಗ ಈ UI song promo ಏನು ಬಿಟ್ಟಿದ್ದಾರೆ ಇವತ್ತು ಫೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇ. ಈ ಪ್ರೋಮೋದಲ್ಲಿ ಸ್ಟಾರ್ಟಿಂಗ್ ಲೈನೇ ಚೀಪ್ ಚೀಪ್ ಎಲ್ಲ ಚೀಪ್ ಚೀಪ್ ಅಂತ ಸ್ಟಾರ್ಟ್ ಆಗುತ್ತೆ. ಒಂದ್ಸರಿ ಕೇಳಿಸ್ಕೊಂಬಿಡಿ.
ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್ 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 ಚೀಪ್.
ಕೇಳಿದ್ರಲ್ಲ. ಸೊ upendra ಅವರು ಯಾವುದ್ರ ಬಗ್ಗೆ ಹೇಳಕ್ ಹೊರಟಿದ್ದಾರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಚೀಪ್ ಅನ್ನೋ ಒಂದು ವರ್ಡು ಯಾರಿಗೆ ಬಳಸ್ತಿದ್ದಾರೆ ಅದನ್ನು ಮೂವಿ ನೋಡೇ ತಿಳ್ಕೊಬೇಕು. ಅಲ್ಲಿವರೆಗೂ ನಮಗೆ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಪೂರ್ತಿ ಹಾಡು ಬಂದರೆ ಎಲ್ಲೋ ಒಂದು ಕಡೆ ನಮಗೆ ಒಂದು ಕನೆಕ್ಟ್ ಆಗುತ್ತೆ ಸಾಂಗ್ ಏನಕ್ಕೆ ಬರೆದಿರಬಹುದು ಅಂತ. ಬಟ್ ಅಂಟಿಲ್ ಆ್ಯಂಡ್ ಅನ್ಲೆಸ್ ನಾವೇನು ಹೇಳೋಕ್ಕಾಗಲ್ಲ. ಯಾಕಂದರೆ ಅವ್ರ ಬ್ರೇನು ಅದೆಲ್ಲೂ ಹೆಂಗೆ ವರ್ಕ್ ಮಾಡುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಬರೀತಾರೆ, ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ ಅಂತ. ಮತ್ತೊಂದು ಕಡೆ ಬರೀತಾರೆ, ನೋ ಎಕ್ಸ್ಕ್ಯೂಸ್ ಮೀ ಪ್ಲೀಸ್, ಎಲ್ರ ಕಾಲೆಳೆಯುತ್ತೆ ಕಾಲ, ಮಚ್ಚನ ತಯಾರಾದ್ಮೇಲೆ ಅವನ್ ಕೊಟ್ಟ ಇವನ್ ಕೊಟ್ಟ ಅಂತ ಹೇಳೋದಲ್ಲ, ಮಚ್ಚನ ಕುಲ್ಮೇಲ್ ಹಾಕಿ ಬೇಯಿಸಿದ್ ಯಾರು ಅಂತ ಇನ್ನೂ ಮರ್ತಿಲ್ಲ, ನೋ ಎಕ್ಸ್ಕ್ಯೂಸ್ ಮೀ ಪ್ಲೀಸ್, ಎಲ್ರ ಕಾಲೆಳೆಯುತ್ತೆ ಕಾಲ ಅಂತ ಒಂದು ಲೈನ್ ಬರೀತಾರೆ. ಹಾಗೆ ಮತ್ತೆ ಈ UI ಸಾಂಗಿನ ಪ್ರೋಮೋ ಏನು ಬಿಟ್ಟಿದ್ದಾರೆ ಅದ್ರ ವಿಚಾರಕ್ಕೆ ಬಂದರೆ ಅದರ ಚೀಪ್ ಚೀಪ್ ಅನ್ನೋ ಲಿರಿಕ್ಸ್ ಇದೆಯಲ್ಲ, ಅದಾದಮೇಲೆ ಒಂದೆರಡು ಲೈನ್ ಇದೆ, ಸಖತ್ ಕ್ಯಾಚಿ ಆಗಿದೆ. ಹಾಗೆ ತುಂಬ ನಗು ಬರುತ್ತೆ ನಿಮ್ಗೆ ಕೇಳಿಸ್ಕೊಂಡ್ರೆ. ಒಂದ್ಸರಿ ನೀವು ಕೇಳಿಸ್ಕೊಂಡ್ಬಿಡಿ.
ನಂದು ತುಂಬಾ ದೊಡ್ಡದು, ಅವನಿಗಿಂತ ನಿಂದು ಚಿಕ್ಕದು.
ನನಗೆ ಲಿರಿಕ್ಸ್ ಎಷ್ಟು ಕ್ಯಾಚಿ ಆಗಿದೆ ಅಂದರೆ upendra ಅವರೇ ಬರೆದಿರೋಂಥ ಲೈಕ್ ಲಿರಿಕ್ಸ್ ಇದು. ಯಾಕಂದರೆ ಕರಿಮನಿ ಮಾಲೀಕ ಅಂತಲೂ ಅವರೇ ಬರೆದಿರ್ತಾರೆ ಇದು 25 ವರ್ಷಗಳ ಹಿಂದೆ. ಹಾಗೆ ನೋ ಎಕ್ಸ್ಕ್ಯೂಸ್ ಮೀ ಪ್ಲೀಸ್, ಎಲ್ಲರ ಕಾಲೆಳೆಯುತ್ತೆ ಕಾಲ ಅಂತ ಅದನ್ನು ಕೂಡ ಅವರೇ ಬರೆದಿದ್ದಾರೆ. ಹಾಗೆ ಈ ಸಾಂಗ್ ಚೀಪ್ ಚೀಪ್ ಎಲ್ಲ ಚೀಪ್ ಚೀಪ್, ಆ ಲಿರಿಕ್ಸ್ ಅವ್ರಿಗೆ ಹೆಂಗೆ ಅದು ಹೆಂಗೆ ಬರೀತಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಅದು ಎಲ್ಲಿಂದ ಎಲ್ಲಿಗೆ ಲಿಂಕ್ ಮಾಡಿರ್ತಾರೆ ಅಂತ ಗೊತ್ತಿಲ್ಲ. ಯಾಕಂದರೆ ಕರಿಮನಿ ಮಾಲೀಕನ ನಾವು ಅರ್ಥ ಮಾಡ್ಕೊಳಕ್ಕೆ 25 ವರ್ಷ ಆಗೋಗ್ಬಿಡ್ತು. ಇನ್ನು ಈ ಚೀಪ್ ಸಾಂಗ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ ಆಲ್ಮೋಸ್ಟ್ ಅಲ್ಲಿ ನನಗೊಂದು 50ರಿಂದ 60 ವರ್ಷ ಆಗಿರುತ್ತೆ ಅಂತ ಅನ್ಕೊಂತೀನಿ. ಆ ಲೆವೆಲ್ಗೆ ಬರ್ದಿರ್ತಾರೆ. ಹಾಗೆ ಈ ಒಂದು ಯುವೈ ಸಾಂಗ್ ಏನು ಬಿಟ್ಟಿದ್ದಾರೆ ಚೀಪ್ ಚೀಪ್, ಇದಕ್ಕೆ ಸಂಗೀತ ನಿರ್ದೇಶನವನ್ನ ಅಜನೀಶ್ ಲೋಕನಾಥ್ ಅವ್ರು ಮಾಡಿರ್ತಾರೆ. ಹಾಗೆ ಈ ಸಾಂಗ್ನ upendra ಅವರೇ ಬರೆದಿರ್ತಾರೆ. ಇದಕ್ಕೆ ಕೋರಿಯೋಗ್ರಫಿನ ನಮ್ಮ DKDಯ ಹೆಮ್ಮೆ ನಮ್ಮ ಚಿನ್ನಿ ಮಾಸ್ಟರ್ ಮಾಡಿರ್ತಾರೆ. ಹಾಗೆ ಇದರಲ್ಲಿ ಹಾಡಿರೋರು ಕೂಡ ಹೆಮ್ಮೆಯ ಸರಿಗಮಪದ ಜಡ್ಜ್ ಆದಂತಹ vijay Prakash ಅವರು ಕೂಡ ಹಾಡಿದ್ದಾರೆ. ಲೈಕ್ ತುಂಬ ಪ್ರಾಮಿಸಿಂಗ್ ಆಗಿದೆ. ನನಗೆ ಖುಷಿ ಆಯ್ತು ಆ್ಯಕ್ಚುಲಿ ಸಾಂಗ್ನ ನೋಡಿ. ಪ್ರೋಮೋನೇ ಇಷ್ಟೊಂದು ಕ್ಯಾಚಿ ಆಗಿರೋ ವರ್ಡ್ಸ್ ಇದೆ. ಅದಾದಮೇಲೆ ಇವಾಗಂತೂ ನಿಮಗೆ ಗೊತ್ತು, ರೀಲ್ಸು ಅದು ಇದು ಬಂದಮೇಲೆ ಸೋಷಿಯಲ್ ಮೀಡಿಯಾ ಇನ್ನೂ ಆ್ಯಕ್ಟಿವ್ ಆಗಿದೆ. ಸಾಂಗ್ಗಳನ್ನು ನಾವು ರೀಚ್ ಮಾಡಿಸೋದೇ ಬೇಡ, ಜನನೇ ರೀಚ್ ಮಾಡಿಸ್ಬಿಡ್ತಾರೆ. ಈ ಸಾಂಗ್ ಮೀನಿಂಗ್ ನಿಮ್ಗೆ ಏನಾದರೂ ಗೊತ್ತಾಯ್ತಾ? ಏನಕ್ಕೆ ಈ ಎರಡು ಲೈನ್ ಬರ್ದಿರ್ಬೋದು, ಚೀಪ್ ಚೀಪ್ ಅಂತ ಯಾಕೆ ಸ್ಟಾರ್ಟ್ ಮಾಡಿರ್ಬೋದು ಅಂತ ನಿಮಗೇನಾದರೂ ಅರ್ಥ ಆಯ್ತಾ? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಲಹರಿ ಮ್ಯೂಸಿಕ್ಸ್ನಲ್ಲಿ ಈ ಒಂದು ಸಾಂಗ್ ರಿಲೀಸ್ ಆಗಿದೆ. ತುಂಬ ಅದ್ಭುತವಾಗಿ ಮೂಡಿಬಂದಿದೆ ಸಾಂಗು. ಚಿಕ್ಕ ಬಿಟ್ಟು ಬಿಟ್ಟರೂ ಕೂಡ ಅದೊಂದು ಕ್ಯಾಚಿ ಆಗಿದೆ, ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. So Upendra sir, very all the best. ತುಂಬ ಚೆನ್ನಾಗಿದೆ ಸಾಂಗ್, ಲಿರಿಕ್ಸ್ ಮಾತ್ರ ತುಂಬ ಕ್ಯಾಚಿ ಆಗಿದೆ, ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಈ ಹರ್ಷನ ಹಾನೆಸ್ಟ್ ರಿವ್ಯೂಗೆ ತೆರೆ ಹೇಳ್ತಾ ಇದ್ದೀನಿ. ನಮಸ್ಕಾರ.